ಲೋಕ ಕಲ್ಯಾಣಾರ್ಥವಾಗಿ ಶ್ರೀ ಸಾಯಿಬಾಬರವರ ದಿವ್ಯ ಸನ್ನಿಧಾನದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ಚಳ್ಳಕೆರೆಯ ರಾಜಪುರೋಹಿತ ಶ್ರೀ ವೇದಮೂರ್ತಿ ಶಿವಕುಮಾರ ಶರ್ಮಾ ಹಾಗೂ ತಾಲೂಕು ಬ್ರಾಹ್ಮಣ ಸಂಘದ ಅಧ್ಯಕ್ಷ ಶ್ರೀ ಡಾಕ್ಟರ್ ಅನಂತರಾಮ ಗೌತಮ್ ರವರ ಸಮ್ಮುಖದಲ್ಲಿ ಕೇರಳ ಕಾಸರಗೋಡಿನ ಖ್ಯಾತ ಪುರೋಹಿತರಾದ ಶ್ರೀ ನಾಗೇಂದ್ರ ಭಟ್ ಮತ್ತು ಅವರ ತಂಡದವರಿಂದ ವಿಶೇಷ ಹೋಮ ಹವನ ಕಾರ್ಯಕ್ರಮಗಳನ್ನು ಬೆಳಗ್ಗೆಯಿಂದಲೇ ಶ್ರದ್ಧೆ ಭಕ್ತಿಯಿಂದ ನಾಡಿನ ಜನರ ಕ್ಷೇಮಾಭಿವೃದ್ಧಿಗಾಗಿ ಸಕಾಲಕ್ಕೆ ಮಳೆ ಬೆಳೆಯಾಗಿ ವ್ಯಾಪಾರ ವಹಿವಾಟು ಚೆನ್ನಾಗಿ ನಡೆದು ಶಾಂತಿ ಸುಖ ಸಮೃದ್ಧಿ ನಾಡಿನ ಎಲ್ಲೆಡೆ ನೆಲೆಸಲೆಂದು ಶ್ರೀ ಸಾಯಿಬಾಬರವರ ಪ್ರೇರಣೆಯಂತೆ ಈ ಧಾರ್ಮಿಕ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಾಯಿ ಮಂದಿರದಲ್ಲಿ ದಿನನಿತ್ಯ ವಿವಿಧ ಮಹಿಳಾ ಭಕ್ತರಿಂದ ಸತ್ಸಂಗ ಕಾರ್ಯಕ್ರಮಗಳು ಜರುಗಲಿವೆ. ನಗರದ ಪಾವಗಡ ರಸ್ತೆಯಿಂದ ಶ್ರೀ ಸಾಯಿಬಾಬಾ ಮಂದಿರಕ್ಕೆ ದರ್ಶನಕ್ಕೆ ಬರುವ ಭಕ್ತರಿಗೆ ಉಚಿತ ಬಸ್ ವ್ಯವಸ್ಥೆ ಮಾಡಲಾಗಿದೆ ಎಂದು ಶ್ರೀ ವೆಂಕಟಸಾಯಿ ಟ್ರಸ್ಟ್ ಅಧ್ಯಕ್ಷ ಬಿಸಿ ಸಂಜೀವಮೂರ್ತಿ ತಿಳಿಸಿದ್ದಾರೆ.
ಮುಖೇ ಆಚಮನೀಯಂ ಸಮರ್ಪಯಾಮಿ. ವರುಣಾಯ ನಮಃ. ಸ್ನಪಯಾಮಿ ಸ್ನಾನಂ. ಓಂ ತವ ತೇ ಹೇಡೋ ವರುಣ ನಮೋ ಭರವ ಯಜ್ಞೇ ವಿರೀಮಹೇ ಹವಿರ್ಭಿः ಕ್ಷಯನ್ನಸ್ಮಭ್ಯಮದಪ್ರದೇತೋ ರಾಜನ್ಯೇನಾಗಂ ವಿಶ್ವತಃ ಕೃತಾನಿ. ಮಿತ್ರೋऽसि ವರುಣೋऽसि ತಮಹಂ ವಿಶ್ವೈರ್ದೇವೈಃ ಕ್ಷತ್ರಸ್ಯ ನಾಭಿರಸೆ ಕ್ಷತ್ರಸ್ಯ ಯೋತಿರಸೆ ಸ್ಯೋತಾಂ ಸೀದಾ ಸುಷದಾಮ ಸೀದಾ ಮಾ ತ್ವಾ ಹಿಂಸೇಃ ಮಾ ಮಾ ಹಿಂಸೇಃ ನಿಶಸಾದಧೃತವ್ರತೋ ವರುಣಃ. ಸ್ನಾನಂ ಸಮರ್ಪಯಾಮಿ. ಸ್ನಾನಾನಾಭರಾಜಂ ಸಮರ್ಪಯಾಮಿ. ವರುಣಾಯ ನಮಃ. ವಸ್ತ್ರ ಉಪವೀತ ಆಭರಣಾರ್ಥೇ ಚ ಪುಷ್ಪಾಕ್ಷತಾಂ ಸಮರ್ಪಯಾಮಿ. ವರುಣಾಯ ನಮಃ. ವಿಲೇಪನಾರ್ಥೇ ಗಂಧಂ ಸಮರ್ಪಯಾಮಿ. ವರುಣಾಯ ನಮಃ. ಅಲಂಕರಣಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ವರುಣಾಯ ನಮಃ. ಮಾಲ್ಯಾರ್ಥೇ ಪುಷ್ಪಾಣಿ ಸಮರ್ಪಯಾಮಿ. ವರುಣಾಯ ನಮಃ. ನಾಂ ಪೂಜಾಂ ಕರಿಷ್ಯಾಮಿ.